ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಟೆಲಿಪತಿ ಶಕ್ತಿಯನ್ನು ಪಡೆಯಲು ಯಾವ್ಯಾವ ರೀತಿಯಾದಂತಹ ಕಾರ್ಯಗಳನ್ನು ಮಾಡಬೇಕು, ಸಾಧನೆಯನ್ನು ಮಾಡಬೇಕು, ಅದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಟೆಲಿಪತಿ ಅಂದ್ರೆ ಏನು ಎಂಬತಕ್ಕಂಥ ಪ್ರಶ್ನೆ ಬರುತ್ತೆ. ಅಂತರ್ಸಂವಹನ ಎಂಬತಕ್ಕಂಥದ್ದು ಅಂದ್ರೆ ಮನಸ್ಸಿನಲ್ಲೇ ಮಾತನಾಡ್ತಕ್ಕಂಥದ್ದು. ಅಯ್ಯೋ, ಅದು ತುಂಬ ಕಷ್ಟಕರ ಸಾಧ್ಯ. ಅದನ್ನ ಕಾರ್ಯವನ್ನು ಮಾಡ್ಲಿಕ್ಕೆ ಆ ಥರದ ಸಾಧನೆ ಆದ್ರೂ ಯಾವುದು? ಅದು ಈಗಿನ ಕಾಲದಲ್ಲಿ ಇದೇನು ಸತ್ಯಯುಗಾನ, ಕೃತಾಯುಗಾನ, ನಾವು ಆ ರೀತಿಯಾಗಿ ಅಂತರ್ಸಂವಹನವನ್ನು ಮಾಡ್ಲಿಕ್ಕೆ ಸಾಧ್ಯನಾ ಎಂಬತಕ್ಕಂಥ ಪ್ರಶ್ನೆ ನಿಮಗೆ ಬರ್ಬೋದು. ಖಂಡಿತ ಸಾಧ್ಯ ಇದೆ, ಆದರೆ ಎಲ್ಲರಿಗೂ ಸಾಧ್ಯ ಆಗೋದಿಲ್ಲ. ಅದೇನು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲಿಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನ ವೀಕ್ಷಿಸಬಹುದು. ಹಾಗೆ ಮೂರುವರೆ ಸಾವಿರಕ್ಕೂ ಮಿಗಿಲಾಗಿ ವಿಡಿಯೋಗಳು ಲಭ್ಯ ಇದೆ ಚಾನಲ್ ಅಲ್ಲಿ. ಜ್ಞಾನವರ್ಧಕ ವಿಡಿಯೋಗಳಾಗಿದ್ದಾವೆ, ಅವಶ್ಯವಾಗಿ ವೀಕ್ಷಿಸಿ. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಧೂಪದ ಪೌಡರ್ ಆಯಿಲ್ಗೆ ಆರ್ಡರ್ ಮಾಡ್ಬೋದು. ಅವಶ್ಯಕತೆ ಇರ್ತಕ್ಕಂಥವ್ರು ಇದೇ ನಂಬರ್ಗೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಗಮನಿಸಿ. ವಿಡಿಯೋದ ವಿಚಾರಕ್ಕೆ ಬರೋಣ. ಟೆಲಿಪತಿ ಎಂದರೇನು? ಅಂತರ್ಸಮೂಹನ, ಮನಸ್ಸಿನಲ್ಲಿ ಮಾತನಾಡ್ತಕ್ಕಂಥದ್ದು. ಆ ರೀತಿಯಾಗಿ ಮಾತು ಯಾವ ರೀತಿಯಾಗಿ ಇರ್ತವೆ, ಆ ರೀತಿಯಾದಂಥ ಮಾತುಗಳು ಯಾವ ರೀತಿಯಾಗಿರ್ತವೆ, ಅದನ್ನು ತಿಳಿತಕ್ಕಂಥದ್ದು ಹೇಗೆ? ಯಾವಾಗ ನಾವು ಮನಸ್ಸಿನಲ್ಲಿ ಯಾವುದೋ ಒಂದು ಕಷ್ಟ ಬಂತು ಅಥವಾ ಯಾವುದೋ ಒಂದು ಇಚ್ಛೆ ಬಂತು, ಅಂತಹ ಸಂದರ್ಭದಲ್ಲಿ ಆ ಇಚ್ಛೆಯ ಪೂರ್ತಿಗೋಸ್ಕರ ಭಗವಂತನನ್ನ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ತೀರಾ. ಆ ಸಂದರ್ಭದಲ್ಲಿ ಬಾಯಿ ಬಿಟ್ಟು ಭಗವಂತ ನನಗೆ ಇಂಥ ಇಚ್ಛೆ ಇದೆ, ಅದನ್ನ ಪೂರ್ತಿ ಮಾಡಿ ಅಂತ ಹೇಳ್ಬಿಟ್ಟು ಜೋರಾಗಿ ಮಾತಾಡೋದಿಲ್ಲ. ಮನಸ್ಸಲ್ಲಿ ದೇವಸ್ಥಾನಕ್ಕೆ ಹೋದ್ರೆ ಏನ್ ಮಾಡ್ತೀರಾ? ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀರಾ. ಅದನ್ನ ಮನಸ್ಸಲ್ಲೇ ಹೇಳ್ಕೊಡ್ತೀರಾ, ಯಾರಿಗೂ ಗೊತ್ತಾಗಬಾರ್ದು, ಮನಸ್ಸಲ್ಲೇ ಹೇಳ್ಕೊಡ್ತಾರೆ. ಅದು ಹೆಂಗ್ ಮನಸ್ಸಲ್ಲಿ ಹೇಳಿದವ್ರಿಗೆ ಗೊತ್ತಾಗ್ಬಿಡುತ್ತೆ ಭಗವಂತನಿಗೆ ನೀವು ಹೇಳಿದ್ದು. ಅದಕ್ಕೆ ಅಂತರ್ ಸಂವಹನ ಅಂತ ಕರಿತೇವೆ. ಅದು ಟೆಲಿಪತಿ. ಅವರು ಜಾಗೃತಿ ಇದ್ದಾರೆ, ಜೀವನ ಓದೋದಕ್ಕೆ ಶಕ್ತಿ ಇದೆ. ಜೀವಕ್ಕೆ ಭಗವಂತನ ಓದಲಿಕ್ಕೆ ಶಕ್ತಿ ಇರೋದಿಲ್ಲ, ಆದ್ರೆ ಭಗವಂತನಿಗೆ ಜೀವಗಳನ್ನು ಓದ್ಲಿಕ್ಕೆ ಶಕ್ತಿ ಇದೆ. ಒಂದು ಮರಕ್ಕೆ ಅದರಲ್ಲಿನ ಎಲೆಗಳ ಬಗ್ಗೆ ಯಾವ್ಯಾವ ರೇಖೆ ರೆಕ್ಕೆನಲ್ಲಿ ಕೊಂಬೆಗಳಲ್ಲಿ ನಾನು ಎಷ್ಟೆಷ್ಟು ಎಲೆಗಳನ್ನು ಹೊಂದಿದ್ದೀನಿ ಅನ್ನೋದು ಮರಕ್ಕೆ ಗೊತ್ತಿರುತ್ತೆ. ಆದ್ರೆ ಮರದಲ್ಲಿ ಇರ್ತಕ್ಕಂಥ ಒಂದು ಎಲೆಗೆ ಮರದಲ್ಲಿ ಎಷ್ಟು ಎಲೆಗಳಿದ್ದಾವೆ ಅಂತ ಗೊತ್ತಿರೋದಿಲ್ಲ. ಹೀಗೆ ಭಗವಂತನಿಗೆ ಜೀವಿಗಳ ಒಂದು ಮಾತುಕತೆ ಎಲ್ಲ ಕನೆಕ್ಟಿವ್ ಇರುತ್ತೆ, ಗೊತ್ತಾಗುತ್ತೆ. ಆದರೆ ಭಗವಂತನ ಬಗ್ಗೆ ಜೀವಕ್ಕೆ ಗೊತ್ತಾಗೋದಿಲ್ಲ. ಆದ್ರೆ ಇದನ್ನು ಪ್ರಾರ್ಥನೆ ನಾವೇನಂತೇವೆ, ಅದನ್ನು ಟೆಲಿಪತಿ ಅಂತ ಕರಿತೇವೆ, ಅಂತರ್ ಸಂವಹನ. ಹಾಗೆಯೇ ದೇವರಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಇನ್ನೊಂದು ಸಮಸ್ಯೆಗಳು ಬಂದಂಥ ಸಂದರ್ಭದದ್ದು ದೇವಸ್ಥಾನದಲ್ಲೇ ಆಗ್ಬೇಕಂತಿಲ್ಲ, ಮನೆಯಲ್ಲಾಗ್ಬೋದು, ಎಲ್ಲೇ ಆಗ್ಬೋದು. ಒಂದು ಕಷ್ಟಗಳಿದ್ದಾಗ ಯಾರಿಗಾರ ಒಂದು ಆಕ್ಸಿಡೆಂಟ್ ಆಗ್ತಕ್ಕಂಥ ಸಂದರ್ಭಗಳು ಬಂತು, ಬಿರುಗಾಳಿಗೆ ಸಿಗಾಕೊಂಡ್ರು, ಅಥವಾ ಯಾವುದೋ ಒಂದು ಆ ಈ ಏನಾದರೂ ಅವಘಡಗಳು ಆಗ್ತಕ್ಕಂಥದ್ದು ಇರುತ್ತಲ್ವಾ, ಬೆಂಕಿ ಅಪಘಾತ ಇತ್ಯಾದಿ ಏನಾರು ಆಗ್ತಾ ಇರ್ತಾವೆ, ಸಿಕ್ಕೊಂಡು ಆ ಸಂದರ್ಭದಲ್ಲಿ ಭಗವಂತನ ಸ್ಮರಣೆ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ, ಏನು ಹೇಳ್ತಿದ್ರು ಕೇಳ್ದಿದ್ರು ಮನಸ್ಸಲ್ಲಿ ಮಾಡ್ತಾರೆ. ಅದೇನು ಅದಕ್ಕೆ ಅಂತರ್ ಸಂವಹನ ಅಂತ ಕರಿತಾರೆ. ಅದೇನು ದೇವ್ರ ಜೊತೆಗಾಯ್ತು, ಆದ್ರೆ ಮನುಷ್ಯರ ಜೊತೆ ಮಾತಾಡ್ತಕ್ಕಂಥದ್ದು ಹೇಗೆ? ಯಾವಾಗ ಈಕ್ವಲ್ ರೇಂಜಸ್ ಸೋಲ್ಸ್ ಇರ್ತಾವ, ಸಮಾನ ತತ್ವದ ಈ ಸೋಲ್ ಆತ್ಮಜೀವಿಗಳು, ಆತ್ಮಜೀವಗಳು ಅವು ಜೀವಗಳಾಗಿರೋದಿಲ್ಲ, ಬರೀ ಆತ್ಮಗಳಾಗಿರೋದಿಲ್ಲ, ಸಮಾನ ತತ್ವದ ಜೀವಾತ್ಮಗಳು, ಆತ್ಮಜೀವಿಗಳು ಆಗಿರ್ತವೆ, ಜಾಗೃತಿಯ ಜೀವಿಗಳು, ಈಕ್ವಲ್ ಸಮಾನಾಂತರದ ಸ್ಥಿತಿ ಇರುತ್ತೆ. ಅಂದ್ರೆ ಅವುಗಳ ವೇವ್ಸು ಸರಿಯಾದ ರೀತಿಯಾಗಿ ಚಲಿಸ್ತಾ ಇರುತ್ತೆ. ಹಾಗಾಗಿ ನೀವು ನೋಡಿ, ಯಾವುದೇ ಒಂದು ದಾಂಪತ್ಯ ಜೀವನಕ್ಕೂ ಸಂಬಂಧಪಟ್ಟಂತೆ ಅವ್ರಿಗೆ ಮ್ಯಾಚಿಂಗ್ ಮಾಡ್ತಾರೆ, ಗಣಗಳು ಅಂತೇಳಿ, ಗಣಕೂಟ ಅಂತ ನಾವು ಕರಿತೇವೆ ಅದಕ್ಕೆ. ಆದ್ರೆ ಎಷ್ಟು ಗುಣಗಳೆಷ್ಟು ಬಂದಿದೆ ಅದನ್ನ ಲೆಕ್ಕ ಕ್ಯಾಲ್ಕುಲೇಟ್ ಮಾಡ್ತಾರೆ. ಅಂದ್ರೆ ಯಾರಿಗೆ ಹೆಚ್ಚು ಬಂದಿರುತ್ತೆ ಅವರಲ್ಲಿ ಹೊಂದಾಣಿಕೆ ಇರುತ್ತೆ, ಚೆನ್ನಾಗಿ ಬದುಕ್ತಾರೆ ಅಂತ ಅರ್ಥ. ಅಂದ್ರೆ ಸಾಮರಸ್ಯ ಮತ್ತು ಅವ್ರ ಮೇಲೆ ಅವರಲ್ಲಿ ಇರ್ತಕ್ಕಂಥ ತಾಳ್ಮೇಲ್, ಹೊಂದಾಣಿಕೆ ಇದು ಚೆನ್ನಾಗಿರುತ್ತೆ ಹೆಚ್ಚಿನ ಪ್ರಮಾಣದಲ್ಲಿದ್ರೆ. ಈ ಕಡಿಮೆ ಇದ್ರೆ ಅವ್ರಿಗೆ ಹೊಂದಾಣಿಕೆ ಇರಲ್ಲ. ಇದನ್ನ ಯಾವ ಆಧಾರದ ಮೇಲೆ ಡಿಸೈಡ್ ಮಾಡ್ತಾರೆ? ಹಾಗೆ ಇದು ಜೀವ ಜಾಗೃತಿಯ ಆಧಾರದ ಮೇಲೆ. ಹಾಗೆ ಎಲ್ಲಿ ಸಮಾನಾಂತರ ಗುಣಲಕ್ಷಣಗಳಿರ್ತಾವ ಅವ್ರ ಜೀವನ ತುಂಬಾ ಚೆನ್ನಾಗಿರುತ್ತೆ ಅಂತ. ಏಕೆಂದ್ರೆ ಯಾವುದೇ ಒಂದು ಅಪಸ್ವರಕ್ಕೆ ಜಾಗ ಇರೋದಿಲ್ಲ, ಯಾವುದೇ ರೀತಿಯಾಗಿ ಉಪದ್ರವಕ್ಕೆ ಜಾಗ ಇರೋದಿಲ್ಲ, ಯಾವುದೇ ರೀತಿಯಾಗಿ ತಪ್ಪುಗಳಿಗೆ ಜಾಗ ಇರೋದಿಲ್ಲ, ಯಾವುದೇ ರೀತಿಯಾಗಿ ಆಲಸ್ಯ ಪ್ರಮಾದಗಳಿಗೆ ಜಾಗ ಇರೋದಿಲ್ಲ. ಎರಡು ಸಮಾನಾಂತರ ಜಾಗೃತಿ ಸ್ಥಿತಿಯಲ್ಲಿದ್ದು ಯಥಾ ಪ್ರಕಾರದ ವಿಷಯಗಳನ್ನ ಅನುಕೂಲಗಳ ಆಧಾರದ ಮೇಲೆ ನಡ್ಕೊಳ್ತಾ ಕಾರ್ಯಗಳನ್ನು ಸಾಗಿಸ್ತಾವೆ. ಇದಕ್ಕೆ ಏನಂತೇವೆ, ಒಂದ್ ರೀತಿಯಾಗಿ ಇದು ಟೆಲಿಪತಿಯ ರೀತಿಯಾಗಿ ಸಮಾನಾಂತರ ಸ್ಥಿತಿ, ಸಮನ್ವಯ ಸ್ಥಿತಿ. ಹಾಗೆ ಒಂದು ಟೆಲಿಪತಿ ಆಚರಣೆಯನ್ನು ಮಾಡ್ಬೇಕು. ಮನಸ್ಸಿನಲ್ಲೇ ಮಾತನಾಡ್ ಮಾತನಾಡ್ತಕ್ಕಂಥದ್ದು ಇತರರಿಗೆ, ಬೇರೆಯವರಿಗೆ ಯಾರಿಗಿದ್ದಾರೆ ಅವ್ರಿಗೆ ತಿಳಿಬೇಕಂದ್ರೆ ಅವರು ಸಮಾನ ತತ್ವದವರಾಗಿರ್ಬೇಕು, ಸಮಾನ ಜಾಗೃತಿಯ ಸ್ಥಿತಿಯವರಾಗಿರ್ಬೇಕು. ಆಗ ಟೆಲಿಪತಿ ಸಂವಹನ ಸಾಧ್ಯ ಇದೆ. ನೀವು ಉದಾಹರಣೆ ಇನ್ನೊಂದು ಕೊಡ್ತಾನೆ. ನೀವೆಲ್ಲೋ ಎಷ್ಟೋ ದೂರದಲ್ಲಿ ಇರ್ತಾರೆ ಜನಗಳು, ನೀವು ಎಷ್ಟೋ ದೂರದಲ್ಲಿ ಇರ್ತೀರ. ಆದ್ರೆ ಆ ಗುಂಪಲ್ಲಿ ಇರ್ತಕ್ಕಂಥವ್ರು ಎಷ್ಟು ಜನ ಇರ್ತಾರೆ, ನೀವು ಒಬ್ರೇ ನಿಂತಿದ್ರೆ ಆ ನೀವು ಒಬ್ರೇ ನಿಂತಿರ್ತಕ್ಕಂಥದ್ದನ್ನ ಅಲ್ಲಿರ್ತಕ್ಕಂಥ ಯಾರಾದ್ರೂ ಒಂದು ಮನುಷ್ಯರು, ಎರಡು ಮನುಷ್ಯರು, ಮೂರು ಮನುಷ್ಯರು ಅಲ್ಲಿ ಇಲ್ಲಿ ಇರ್ತಕ್ಕಂಥವ್ರು ಯಾರೊಬ್ರು ನೋಡ್ತಾರೆ. ಮಿಕ್ಕವರೆಲ್ಲ ಬೇರೆ ಯಾವ ದಿಕ್ಕನ್ನ ನೋಡ್ಬೇಕು, ಯಾವ್ದೋ ಒಂದು ಕಾರ್ಯಕ್ರಮ ನೋಡ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ.
ಸ್ಟೇಜಲ್ಲಿ ಯಾರು ಮಾತಾಡ್ತಾ ಇರ್ತಾರೆ, ನಟರು ನಟಿಯರು ಏನೋ ಒಂದು ಮಾತಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅವರೆಲ್ಲ ಫೋಕಸ್ ಎಲ್ಲ ಏನಿರುತ್ತೆ ಆ ಕಡೆ ಇರುತ್ತೆ. ಇನ್ನೊಬ್ರು ಯಾರೋ ಬಂದು ಆ ಕಡೆ ಒಬ್ರು ನಿಂತಿರ್ತಾರೆ, ಅವ್ರನ್ನ ಗಮನಿಸೋರು ಯಾರೋ ಒಂದೆರಡು ಮೂರು ಜನ ಅಲ್ಲಿ ಇಲ್ಲಿ ಇರೋರು. ಅದೇನಾಯ್ತು, ಯಾವ ಜಾಗೃತಿಯ ಜೀವಗಳು ಕಾನ್ಶಿಯಸ್ನೆಸ್ ಈಕ್ವಲ್ ಆಯ್ತು, ಆ ವೇವ್ಸ್ಗಳು ಟಚ್ ಆಗೋ ಕಾರಣದಿಂದ ಅದಕ್ಕನ್ನೇ ನೋಡ್ತಾರೆ ಅವರು ಕೂತಿರ್ತಕ್ಕಂಥವ್ರು. ಇದರ ಅರ್ಥ ಏನು? ಸಮಾನ ತತ್ವದವರಿಗೆ ಆ ಸಮಾನ ತತ್ವದ ಸ್ಥಿತಿ ಸ್ಥಾಪಕತ್ವ ಅಂತ ನಾವು ಕರಿತೇವೆ ಅದಕ್ಕೆ. ಇದು ವಿಜ್ಞಾನದಲ್ಲೂ ಬಳಕೆ ಬಳಕೆಯನ್ನು ಮಾಡಲಾಗುತ್ತೆ ಪದವನ್ನು. ಈ ಸ್ಥಿತಿಯ ಸ್ಥಾಪಕತ್ವ ಅಂದ್ರೆ ಎರಡು ಕೂಡ ನೋಡ್ತಾ, ಅಲ್ಲಿ ನಿಂತಿರೋ ಓ ಅವ್ನು ನೋಡ್ತಾವನಂತ, ಇಲ್ಲಿ ನಿಂತಿರೋ ಓ ಅಲ್ಲಿ ಯಾರು ನಿಂತಿರೋ ಇದ್ದಾನೆ ನಾನು ನೋಡ್ತಾವನಂತ. ಇದು ಒಂದು ರೀತಿಯಾಗಿ ಟೆಲಿಪತಿ. ಹೀಗೆ ಯಾವ ಮನುಷ್ಯರಲ್ಲಿ ಸಮಾನ ತತ್ವ ಸ್ಥಿತಿ ಇರುತ್ತೆ, ಅವರು ಮನಸ್ಸಿನಲ್ಲಿ ಸಂವಹನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ದೂರದಲ್ಲಿರ್ತಕ್ಕಂಥ ಮನುಷ್ಯನೇನು ಕರೆದಿಲ್ಲ, ಹಾಯ್ ಬಾಯ್ ನಾನು ಇಲ್ಲಿದ್ದೀನಿ ನನ್ನ ಕಡೆ ನೋಡು ಅಂತೇನು ಕರೆದಿಲ್ಲ ಆತ. ಒಬ್ಬ ಮನುಷ್ಯ ಇರ್ತಕ್ಕಂಥವನು, ಓ ನೀನ್ ಕಾರ್ಯಕ್ರಮದಲ್ಲಿ ಕೂತಿದ್ದೀಯೋ, ನಾನು ಇಲ್ಲಿ ಒಂಟಿ ಇದ್ದೀನಿ, ನೀನ್ ನನ್ನ ಕಡೆ ನೋಡು ಅಂತ ಆತನು ಹೇಳಿಲ್ಲ. ಆದ್ರೆ ಅವನ ಒಂದು ಕಾನ್ಶಿಯಸ್ನೆಸ್ ಮತ್ತೆ ಈ ಮನುಷ್ಯನ ಕಾನ್ಶಿಯಸ್ನೆಸ್ ಈಕ್ವಲ್ ಇದ್ದ ಕಾರಣ ಒಬ್ರಿಗೂ ಒಬ್ರಿಗೂ ಕನೆಕ್ಟ್ ಆಗ್ತಕ್ಕಂಥದಕ್ಕೆ ಇಂದ್ರಿಯಗಳು ತಿರುಗ್ಕೊಂಡು ಆ ಕಡೆ ಕಡೆ ನೋಡ್ಲಿಕ್ಕೆ, ಇದಕ್ಕೆ ಈಕ್ವಲ್ ಒಂದು ಸ್ಟೇಜಸ್ ಅಂತ ಕರಿತೀವಿ ಹಂತ. ಹಾಗೆ ಟೆಲಿಪತಿಯಲ್ಲಿ ಸಮಾನಾಂತರ ಜಾಗೃತಿ ಇದ್ದರೆ, ಅದು ವಿಶೇಷವಾಗಿ ದೈವಿಕ ಸ್ಥಿತಿ ಇದ್ದರೆ ಆ ಸಂದರ್ಭದಲ್ಲಿ ಟೆಲಿಪತಿ ಸಾಧ್ಯ ಆಗುತ್ತೆ. ನಮ್ಮ ಪೂರ್ವಜ ಶ್ರೇಷ್ಠರು ಋಷಿ ಮುನಿಗಳು ಅಂತ ನಾವು ಕರಿತೇವೆ ಗುರುತಿಸ್ಲಿಕ್ಕೆ. ಅವರು ಟೆಲಿಪತಿಯಲ್ಲೇ ಮಾತನಾಡ್ತಿರ್ತಿದ್ದು ಮೊದಲು, ಎಲ್ಲೂ ಹೋಗ್ತಾ ಇರ್ಲಿಲ್ಲ, ಯಾವುದೇ ಸಂವಹನಕ್ಕೆ ಫೋನ್ ಬಳಸ್ತಾ ಇರ್ಲಿಲ್ಲ, ಏನಿಲ್ಲ. ಅದರ ನಂತರದಲ್ಲಿ ವಾಹಕಗಳು ಬಂದು, ಯಾವುದು ಪಾರಿವಾಳ ಬಂತು, ಹದ್ದು ಗರುಡ ಬಂತು, ಅನ್ಯ ರೀತಿಯ ವಾಹಕಗಳು ಬಂದು. ಅದಕ್ಕೂ ಮುಂಚಿತವಾಗಿ ಟೆಲಿಪತಿಯ ಮೂಲಕ ಸಂವಹನವನ್ನು ಮಾಡ್ತಾ ಇದ್ರು. ಸ್ಮರಣೆ ಮಾತ್ರದಲ್ಲಿ ಯಾರು ಏನ್ ಕಾರ್ಯ ಮಾಡ್ತಾ ಇದ್ದಾರೆ ಅಥವಾ ಸಂದೇಶವನ್ನು ತಲುಪಿಸ್ತಾ ಇದ್ರು, ಸಂದೇಶವನ್ನು ತಗೋತಾ ಸ್ವೀಕರಿಸ್ತಾ ಇದ್ರು. ಆದ್ರೆ ಇದಕ್ಕೆ ಯಾವ ರೀತಿಯಾದಂಥ ಸಾಧನೆ ಬೇಕು? ಈಗ ನಿಮ್ಗೆ ಗೊತ್ತಾಗಿರ್ಬೇಕು, ಸಮಾನ ಸ್ಥಿತಿ, ಸಮಾನ ತತ್ವ ಅದಕ್ಕೆ ಬೇಕು. ಅದಕ್ಕೆ ಸಂಪೂರ್ಣವಾಗಿ ಆಧ್ಯಾತ್ಮಿಕವಾಗಿ ಆ ಜೀವ ಆಧ್ಯಾತ್ಮಿಕವಾಗಿ ಜಾಗೃತಿ ಇದ್ದರೆ, ಜೊತೆಗೆ ಈ ಒಂದು ಜೀವ ಜಾಗೃತಿಗೆ ಸಂಬಂಧಪಟ್ಟಂತೆ ಸೂಕ್ಷ್ಮ ಶರೀರದ ಸಕಾರಾತ್ಮಕ ಪ್ರಗತಿಯಾಗಿರ್ಬೇಕು, ಶುದ್ಧತೆ ಅಂತ ಕರಿತೀವಿ ಅದಕ್ಕೆ ನಾವು. ಈ ಸೂಕ್ಷ್ಮ ಶರೀರದ ಶುದ್ಧತೆ ಆದ್ರೆ ನೀವು ಬೇಕಾದ್ರೆ ವಿಡಿಯೋದಲ್ಲಿ ಗಮನಿಸಿ, ನನ್ನ ಸುತ್ತ ಎಷ್ಟು ದೂರದವರೆಗೂ ಕೂಡ ಈ ಒಂದು ಅಂತರ್ದೃಷ್ಟಿಯ ರೀತಿಯಾಗಿ ನೀವು ಗಮನಿಸಿದಂತಹ ಪಕ್ಷದಲ್ಲಿ ನನ್ನ ಸೂಕ್ಷ್ಮ ಶರೀರದ ಆಭಾಮಂಡಲ ತಮಗೆ ಗೋಚರ ಆಗುತ್ತೆ. ನೀವು ಸೂಕ್ಷ್ಮವಾಗಿದ್ದರೆ ಈ ರೀತಿಯಾಗಿ ಸೂಕ್ಷ್ಮ ಶರೀರ ಎಂಬತಕ್ಕಂಥದ್ದು ಶುದ್ಧತೆಯಿಂದ ಕೂಡಿದ್ದರೆ ಆ ಸಂದರ್ಭದಲ್ಲಿ ಟೆಲಿಪತಿ ಮತ್ತು ಸಂವಹನ ಆ ಕಾರ್ಯವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಶುದ್ಧತೆಯಿಂದ ಕೂಡಿದ್ದರೆ. ಅದಕ್ಕೆ ಶುದ್ಧೀಕರಣ ಸುಳ್ಳು ಹೇಳ್ತಕ್ಕಂಥವ್ರಿಗಾಗೋದಿಲ್ಲ, ಮೋಸ ಮಾಡೋರ್ಗಾಗೋದಿಲ್ಲ, ತೊಂದರೆ ಕೊಡೋರ್ಗಾಗೋದಿಲ್ಲ, ತಾಪತ್ರೆ ಕೊಡೋರ್ಗಾಗೋದಿಲ್ಲ, ಅಥವಾ ಹಾನಿಗಳಿಗೆ ತುತ್ತಾಗಿರ್ತಕ್ಕಂಥವ್ರಿಗಾಗೋದಿಲ್ಲ, ಹಾನಿಯನ್ನು ಮಾಡ್ತಕ್ಕಂಥವ್ರಿಗಾಗಿರೋದಿಲ್ಲ. ಒಟ್ಟಾರೆಯಾಗಿ ಸದ್ಗುಣಗಳಿಂದಿದ್ದು ಸದಾಚಾರ ಆಚರಣೆಗಳಲ್ಲಿ ಸಾತ್ವಿಕ ಆಹಾರಾದಿ ಸೇವನೆಯ ಮೂಲಕ ಈ ಒಂದು ಹಳದಿ ಆಗಿರ್ತಕ್ಕಂಥದ್ದು, ಕಂದು ಬಣ್ಣ ಆಗಿರ್ತಕ್ಕಂಥದ್ದು, ಕಪ್ಪು ಮಿಶ್ರಿತ ಆಗಿರ್ಬೋದು, ಕಾಫಿ ಕಲರ್ ಆಗಿರ್ಬೋದು, ಈ ರೀತಿಯಾಗಿ ಅಭಮಂಡಲ ಬಣ್ಣದಲ್ಲಿ ಬದಲಾವಣೆಯನ್ನು ಹೊಂದಿದ್ರೆ, ಪ್ರಕಾಶ ತತ್ವವನ್ನು ಕಳೆದುಕೊಂಡಿದ್ರೆ ಅದನ್ನ ಶುದ್ಧೀಕರಣವನ್ನ ಮಾಡ್ಬೇಕು ಯಮ ನಿಯಮಾದಿಗಳಲ್ಲಿ. ನಂತರದಲ್ಲಿ ಆಸನಗಳಲ್ಲಿ ಭಗವಂತನ ಸ್ಮರಣೆ ಜಪತಪಾದಿಗಳನ್ನ ಮಾಡ್ತಾ ಸೂಕ್ಷ್ಮ ಶರೀರ ಶುದ್ಧ ಮಾಡ್ಕೋಬೇಕು. ಈ ಸೂಕ್ಷ್ಮ ಶರೀರ ಶುದ್ಧ ಆಯ್ತು ಅಂದ್ರೆ ನಿಮ್ಗೆ ತತ್ಸಮಾನ ಇರ್ತಕ್ಕಂತಹ ಜೀವಿಗಳ ಜೊತೆಗೆ ಅಂತರ್ ಸಂವಹನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ಒಂದು ವಿಧಾನಕ್ಕೆ ಟೆಲಿಪತಿ ಅಂತ ನಾವು ಕರಿತೇವೆ. ಇದಕ್ಕೆ ತಯಾರಿ ಯಾವ ರೀತಿಯಾಗಿರ್ಬೇಕು ಅಂತ ಗೊತ್ತಾಯ್ತು. ನಾನು ಹೇಳಿದ್ದು ನಾಲ್ಕು ಪದ ಆದ್ರೂ ಕೂಡ ಈ ಆಚರಣೆಯನ್ನ ಮಾಡ್ಕೊಳ್ಳಿಕ್ಕೆ ವರ್ಷಾಂತರ ಸಮಯಗಳ ಹಿಡಿತ. ಅದರಲ್ಲಿ ಆ ನಿಯಮಗಳನ್ನ ಪಾಲಿಸೋದು, ಆಚರಣೆಯನ್ನ ಮಾಡ್ಕೊಂಡು ಹೋಗೋದು ಒಂದ್ ರೀತಿಯಾಗಿ ಹೊಸ ಜನ್ಮವನ್ನ ಪಡೆದಂತೆ. ಹಾಗಾಗಿ ಈ ಆಚರಣೆಗಳೆಲ್ಲ ಕಷ್ಟದಾಯಕ, ಆದ್ರೆ ಜಿ ಯಾರಿಗೆ ಸಾಧ್ಯ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆ ರೀತಿಯಾಗಿ ಹೇಳಲೇಬಾರ್ದು. ಎಲ್ಲರೂ ಆತ್ಮವನ್ನ ಹೊಂದಿರ್ತಕ್ಕಂಥ ಜೀವಾತ್ಮದ ಹೊದಿಕೆಗಳು, ಪಂಚತತ್ವದ ಹೊದಿಕೆಗಳು. ಹಾಗಾಗಿ ಅವರ ದೇಹದಲ್ಲಿ ಆತ್ಮ ಇದೆ, ಎಲ್ಲರಿಗಿಂತ ಸಕ್ಷಮಶಾಲಿ. ಹಾಗಾಗಿ ಆ ಒಂದು ಬ್ರಹ್ಮತತ್ವ ಹೊಂದಿರ್ತಕ್ಕಂಥದ್ದು. ಆ ಕಾರಣಕ್ಕೆ ಯಾರಿಗೂ ಆಗೋದಿಲ್ಲ ಅನ್ನೋ ಪ್ರಶ್ನೆನೇ ಬರೋದಿಲ್ಲ. ಮನಸ್ಸಿದ್ದರೆ ಮಾರ್ಗ, where there is a will there is a way. ಹಾಗಾಗಿ ಮನಸ್ಸಿಟ್ಕೊಂಡು ಕಾರ್ಯವನ್ನು ನಿಷ್ಠೆಯಿಂದ ಮಾಡ್ಬೇಕಾಗುತ್ತೆ. ಆಗ ಟೆಲಿಪತಿ ಸಾಧ್ಯ ಇರುತ್ತೆ ಅಂತ ಹೇಳ್ತೀವಿ. ನಾನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.